ಜಮಖಂಡಿಯ ರೋಟರಿ ಸಂಸ್ಥೆ ಹಲವಾರು ಸಮಾಜಮುಖಿ ಕೆಲಸವನ್ನ ಮಾಡಿಕೊಂಡು ಬಂದಿದೆ. ಪ್ರತಿ ವರ್ಷಕ್ಕೊಮ್ಮೆ ಅಧ್ಯಕ್ಷ ಹುದ್ದೆಗಳು ಬದಲಾವಣೆ ಮಾಡಿಕೊಂಡು ಸರಿಯಾಗಿ ನಿಭಾಯಿಸಿಕೊಂಡು ಸಾಗುವ ಮಹತ್ವ ಜವಾಬ್ದಾರಿ ಹೊಂದಿದೆ ಎಂದು ರೋಟರಿ ಸಂಸ್ಥೆಯ ಗವರ್ನರ್ ಅವಿನಾಶ್ ಪೋದಾರ್ ಹೇಳಿದ್ದಾರೆ. ನಗರದ ಪಂಚಮಸಾಲಿ ಕಲ್ಯಾಣ ಮಂಟಪದಲ್ಲಿ ನಡೆದ ರೋಟರಿ ಮತ್ತು ಇನ್ನರ್‌ವ್ಹೀಲ್ ಸಂಸ್ಥೆಯ 2024-25ನೇ ಸಾಲಿನ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪೋಲಿಯೋ ನಿರ್ಮೂಲನೆಯಲ್ಲಿ ನಮ್ಮ ಸಂಸ್ಥೆಯ ಪಾತ್ರ ಹೆಚ್ಚಾಗಿದೆ. ಅಧ್ಯಕ್ಷ ಆಡಳಿತ ಅವಧಿಯಲ್ಲಿ ಎಲ್ಲ ಸದಸ್ಯರ ಮನಗೆದ್ದು ಸಾಮಾಜಿಕವಾಗಿ ಒಳ್ಳೆಯ ಕೆಲಸವನ್ನ ಮಾಡಬೇಕಾಗತ್ತೆ. ಇದರಿಂದ ಸಮಾಧಾನ, ತೃಪ್ತಿ ತಂದುಕೊಳ್ಳಬೇಕು ಎಂದರು. ನೂತನ ರೋಟರಿ ಸಂಸ್ಥೆಯ ಅಧ್ಯಕ್ಷ ಕಿರಣ್ ದೇಸಾಯಿ ಅಧಿಕಾರ ಸ್ವೀಕರಿಸಿ ಮಾತನಾಡಿದರು. ಸಮಾಜಕ್ಕೆ ಒಳ್ಳೆಯದನ್ನ ಮಾಡಿ ಸಂಸ್ಥೆಯ ಶ್ರೇಯೋಭಿವೃದ್ಧಿಯನ್ನ ಮಾಡ್ತೀನಿ. ಡೆಂಗ್ಯೂ, ಕ್ಯಾನ್ಸರ್ ಹೀಗೆ ಆರೋಗ್ಯದ ಬಗ್ಗೆ, ರೈತರ ಕುರಿತು ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಶಿಬಿರವನ್ನು ಕೂಡ ಮಾಡುವ ಗುರಿಯನ್ನ ಹೊಂದಿದ್ದೀನಿ ಎಂದರು. ರೋಟರಿ ಸಂಸ್ಥೆಯ ನೂತನ ಉಪಾಧ್ಯಕ್ಷರಾಗಿ ಮುತ್ತುರಾಜ್ ಅತ್ತೆಪ್ಪನವರ್, ಕಾರ್ಯದರ್ಶಿ ಚಂದ್ರಗುಪ್ತ ಬೆಳಗಲಿ, ಸಹ ಕಾರ್ಯದರ್ಶಿ ಮಲ್ಲಪ್ಪ ಬೋಜರುಕ, ಖಜಾಂಚಿ ಪ್ರಕಾಶ್ ಶಿಂಧೆ, ಸಹ ಖಜಾಂಚಿ ಶಂಕರ ಪಟ್ಟಣಶೆಟ್ಟಿ, ಶೀತಲ ನ್ಯಾಮಗೌಡ ಮತ್ತು ಇನ್ನರ್‌ವ್ಹೀಲ್ ಸಂಸ್ಥೆಯ ನೂತನ ಅಧ್ಯಕ್ಷೆ ಅಲಕಾ ಮಾಳಗಿ, ಕಾರ್ಯದರ್ಶಿ ಗಿರಿಜಾ ಮೈತ್ರಿ, ಖಜಾಂಚಿ ಮೇಘಾ ಮಹಾಬಳಶೆಟ್ಟಿ ಅಧಿಕಾರವನ್ನ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ರೂಪಾ ಪೋದಾರ್, ಬೆಳಗಾವಿ ಶ್ರೀ ಹರ್ಷ ಶಾ, ಆಶಾದೇವಿ ಗುಡಗುಂಟಿ, ರವೀಂದ್ರ ಗೌಳಿ, ಬಸವರಾಜ್ ಆಲಗೂರ, ಡಾಕ್ಟರ್ ಸುಕನ್ಯಾ ಕಲೂತಿ, RP Nyamagouda, SY Biradar, doctor Malesh Poojary, Mahananda Dharigoudar, Archana Kakhandaki, doctor Ashwini Poojary ಸಹಿತ ಹಲವರು ಉಪಸ್ಥಿತರಿದ್ದರು. ಡಾಕ್ಟರ್ ಜ್ಯೋತಿ ದೇವರೆಡ್ಡಿ ನಿರೂಪಿಸಿ ಮಲ್ಲಪ್ಪ ಬೋಚುರುಕ ವಂದಿಸಿದರು.